ಹಾಂ ಸರ್.
ನೀವು ಈ ಕಡೆ ಹೋಗಿ ಬರತನ ರಿಪೇರಿ ಮಾಡಿಸ್ತೇವೆ. ಈಗ ಹೋಗೋದು ಮುಷ್ಕಿಲ್ ಅದ ಭಾಳ.
ಓಕೆ ಸರ್.
ಈಗ ಹೋಗಿ ಬರತನ ಜೆ ಸಿ ಬಿ ಗಿಸಿ ಪಿ ಹೊಂಟವ ಚಾಲು ಮಾಡಿಸ್ತೇವೆ. ನೀ ಬಸ್ ಇಳಿದು ಕೆಳಗೆ ಇಬ್ರು ಇಳಿದು ಬಸ್ ಹೋತದ ಇಲ್ಲ ನೋಡಿ, ನಿಮ್ಗೆ ಹೋತಂದ್ರೆ ಬಸ್ ಹೋಗ್ಬೇಕು.
ಹಾಂ ಹಾಂ ಸರ್, right right right. Okay sir.
ಮೊದಲೇ ಹೇಳ್ತೀನಿ ನಾನು, ಮೊದಲೇ ಅವಘಡ ಆಗ್ಯದ, ಮತ್ತೆ ಬಸ್ ಅವಘಡ ಮಾಡಂಗಿಲ್ಲ.
ಹಾಂ ಸರ್.
ಇಲ್ಲಾಂದ್ರೆ ವಾಪಸ್ ತರ್ಬೇಕು ಬಸ್, ಇಲ್ಲಾಂದ್ರೆ ಜನರಿಗೆ ಇಳಿಸ್ಬಿಡ್ರಿ ಹೋಗಲ್ಲ ಅಂದ್ರೆ.
ಹಾಂ ಸರ್. ಹಾಂ ಸರ್. ಓಕೆ
ಹೋತಿಲ್ಲ ಅಂದ್ರೆ ರಿಸ್ಕ್ ತೊಗೊಂಬದಿಲ್ಲ, ಓಕೆನಾ?
Okay sir. Okay.
ಕೆಳಗೆ ಏಸ ಹಸು ಹೊಲ ಹೋಗು ಮತ್ತೆ
ನೋಡ್ಕೊಂಬರಮ್ರಿ, ಬ್ರಿಡ್ಜ್ ಥೋಡೆ ಬ್ರಿಡ್ಜ್ ಮೇಲೆ ಎಲ್ಲ ಹೊಲ ನೋಡ್ಕೊಂಡು.
ಡಿ ಸಿ ಅವ್ರಿಗೂ ಗೊತ್ತಾಗ್ಯದ ಏನ್ ಮಾಡ್ಬೇಕು.
ಅದು ವಾಟ್ಸಪ್ ಹಾಕಂದ್ರು ಹೋಗಲ್ಲ.
ಹೋಗಲ್ಲ, ನೆಟ್ವರ್ಕ್ ಇಲ್ಲ. ಈಗ ಇದು ಅವ್ರು ನೀರು ಬಿಟ್ಟಿಲ್ಲ ಅಂದ್ರೆ ಅವ್ರ ಹೊಲದಾಗೆ ನೀರು ಬರ್ತಾವಲ್ಲ.
ಹೋತ ಕರೆ ನಮಗೆ ಪೂರಾ ಪ್ರಾಬ್ಲಮ್ ಈ ಟೈಪ್ ನಿಂತೇವೆ.
ನಾ ಹೇಳ್ಬಿಡ್ತೀನಿ, ಹೇಳ್ಬಿಡ್ತೀನಿ, ಆಯ್ತಾ?
ಒಂದು ಒಂದು ಪೈಪ್ ಹಾಕ್ಯಾರ ಸರ್.
ಹೇಳ್ಬಿಡಿಸ್ತೀನಿ ತಮ್ಮ, ಹೇಳ್ಬಿಡ್ತೀನಿ, ಚಿಂತೆ ಮಾಡಬೇಡ.
ಸರ್.
ಕೂಡಲೇ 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 ಹೆಸರ್ದ ಬೇಡ, ಇಲ್ಲಾಂದ್ರೆ ಅಲ್ಲೇ ನಿಂದ್ರಿ ಅಷ್ಟೇ. ಡ್ರೋನ್ ತೆಗಿಬೇಕು. ನೋಡಿ, ಸಿಕ್ಕಾಪಟ್ಟೆ ಡ್ಯಾಮೇಜ್ ಅದ, ಸಿಕ್ಕಾಪಟ್ಟೆ. ಈ ಕಡೆ ಮಣ್ಣು ಮಣ್ಣು ಹೆಂಗಾಗ್ಯದ ಈ ಕಡೆ ಮಣ್ಣು ಮಣ್ಣು ನಮ್ಮ ಹಿಂಗೆ ಬರಂಗ್ ತಗೋ. ಇದನ್ನ ಒಂದು ಫೋಟೋ. ಇದು ಕೊಯ್ನೂರು ಮೂರು ಬ್ರಿಡ್ಜ್ ಅವ ಒಟ್ಟು ನೆನ್ಪಿಡ್ರಿ. ಅಲ್ಲೊಂದು, ಇದು ಒಂದು, ಅದೊಂದು, ಮೂರು ಬ್ರಿಡ್ಜ್ ಕೊಯ್ನೂರು.
ಹಾಂ ಸರ್.
ನೀವು ಈ ಕಡೆ ಹೋಗಿ ಬರತನ ರಿಪೇರಿ ಮಾಡಿಸ್ತೇವೆ. ಈಗ ಹೋಗೋದು ಮುಷ್ಕಿಲ್ ಅದ ಭಾಳ.
ಓಕೆ ಸರ್.
ಈಗ ಹೋಗಿ ಬರತನ ಜೆ ಸಿ ಬಿ ಗಿಸಿ ಪಿ ಹೊಂಟವ ಚಾಲು ಮಾಡಿಸ್ತೇವೆ. ನೀ ಬಸ್ ಇಳಿದು ಕೆಳಗೆ ಇಬ್ರು ಇಳಿದು ಬಸ್ ಹೋತದ ಇಲ್ಲ ನೋಡಿ, ನಿಮ್ಗೆ ಹೋತಂದ್ರೆ ಬಸ್ ಹೋಗ್ಬೇಕು.
ಹಾಂ ಹಾಂ sir, right right. Okay sir.
ಮೊದಲೇ ಹೇಳ್ತೀನಿ ನಾನು, ಮೊದಲೇ ಅವಘಡ ಆಗ್ಯದ, ಮತ್ತೆ ಬಸ್ ಅವಘಡ ಮಾಡಂಗಿಲ್ಲ.
ಹಾಂ ಸರ್.
ಇಲ್ಲಾಂದ್ರೆ ವಾಪಸ್ ತರ್ಬೇಕು ಬಸ್, ಇಲ್ಲಾಂದ್ರೆ ಜನರಿಗೆ ಇಳಿಸ್ಬಿಡ್ರಿ ಹೋಗಲ್ಲ ಅಂದ್ರೆ.
ಹಾಂ ಸರ್. ಹಾಂ ಸರ್. ಓಕೆ
ಹೋತಿಲ್ಲ ಅಂದ್ರೆ ರಿಸ್ಕ್ ತೊಗೊಂಬದಿಲ್ಲ, ಓಕೆನಾ?
Okay sir. Okay.
ಕೆಳಗೆ ಏಸ ಹಸು ಹೊಲ ಹೋಗು ಮತ್ತೆ
ನೋಡ್ಕೊಂಬರಮ್ರಿ, ಬ್ರಿಡ್ಜ್ ಥೋಡೆ ಬ್ರಿಡ್ಜ್ ಮೇಲೆ ಎಲ್ಲ ಹೊಲ ನೋಡ್ಕೊಂಡು.
ಡಿ ಸಿ ಅವ್ರಿಗೂ ಗೊತ್ತಾಗ್ಯದ ಏನ್ ಮಾಡ್ಬೇಕು.
ಅದು ವಾಟ್ಸಪ್ ಹಾಕಂದ್ರು ಹೋಗಲ್ಲ.
ಹೋಗಲ್ಲ, ನೆಟ್ವರ್ಕ್ ಇಲ್ಲ.
ಈಗ ಹೊಡೆದಿರ್ತಾರ ಫುಲ್ ಇದು
ಇದು ಅವ್ರು ನೀರು ಬಿಟ್ಟಿಲ್ಲ ಅಂದ್ರೆ ಅವ್ರ ಹೊಲದಾಗೆ ನೀರು ಬರ್ತಾವಲ್ಲ.
ಹೋತ ಕರೆ ನಮಗೆ ಪೂರಾ ಪ್ರಾಬ್ಲಮ್ ಈ ಟೈಪ್ ನಿಂತೇವೆ.
ನಾ ಹೇಳ್ಬಿಡ್ತೀನಿ, ಹೇಳ್ಬಿಡ್ತೀನಿ, ಆಯ್ತಾ?
ಒಂದು ಒಂದು ಪೈಪ್ ಹಾಕ್ಯಾರ ಸರ್.
ಹೇಳ್ಬಿಡಿಸ್ತೀನಿ ತಮ್ಮ, ಹೇಳ್ಬಿಡ್ತೀನಿ, ಚಿಂತೆ ಮಾಡಬೇಡ.
ಸರ್.
ಕೂಡಲೇ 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 ಹೆಸರ್ದ ಬೇಡ, ಇಲ್ಲಾಂದ್ರೆ ಅಲ್ಲೇ ನಿಂದ್ರಿ ಅಷ್ಟೇ. ಡ್ರೋನ್ ತೆಗಿಬೇಕು. ನೋಡಿ, ಸಿಕ್ಕಾಪಟ್ಟೆ ಡ್ಯಾಮೇಜ್ ಅದ, ಸಿಕ್ಕಾಪಟ್ಟೆ. ಈ ಕಡೆ ಮಣ್ಣು ಮಣ್ಣು ಹೆಂಗಾಗ್ಯದ ಈ ಕಡೆ ಮಣ್ಣು ಮಣ್ಣು ನಮ್ಮ ಹಿಂಗೆ ಬರಂಗ್ ತಗೋ. ಇದನ್ನ ಒಂದು ಫೋಟೋ. ಇದು ಕೊಯ್ನೂರು ಮೂರು ಬ್ರಿಡ್ಜ್ ಅವ ಒಟ್ಟು ನೆನ್ಪಿಡ್ರಿ. ಅಲ್ಲೊಂದು, ಇದು ಒಂದು, ಅದೊಂದು, ಮೂರು ಬ್ರಿಡ್ಜ್ ಕೊಯ್ನೂರು.
ಎಡಬಲಿ ಕರಿ ಎಡಬಲಿ ಹಿಂದೆ ಹೋಗ್ತೇನೆ. ಅದಕ್ಕೆ ಸಿಕ್ಕಾಪಟ್ಟೆ ಡ್ಯಾಮೇಜ್ ಇದೆ.
ಹ್ಮ್.
ಇವು ಎರಡು ಬ್ರಿಡ್ಜ್ ಕೊಯ್ನೂರ್ದು, ಅಲ್ಲೊಂದು ಬ್ರಿಡ್ಜ್ ಕೊಯ್ನೂರ್ದು, ಮುಂದೊಂದು, ಮೂರು Kohinoor bridge. One two three ಪೂರಾ. ಯಾರು ಎರಡು ಮೂರು ಹೊಲ ಅವ ನನ್ನ ಮೇಲೆ ವಿಶ್ವಾಸ ಆಯ್ತಾ? ನೂರಕ್ಕೆ ನೂರು ಸಹಾಯ ಮಾಡಿಸ್ತೀರಪ್ಪ, ಗಾಬರಿ ಆಗ್ಬೇಡ್ರಿ. ನಾ ಶಂಬರ್ ಟಕ್ಕೆ ಸಹಾಯ ಮಾಡಿಸ್ತೀನಿ. ಹಾ, ಏನ್ ನಿಂದೆಲ್ಲದರೂ ಹೊಲ?
ಇಲ್ಲದ್ರಿ ಸರ್.
ಇವ್ರು ಮೂವರ್ದು ಇಲ್ಲೇ ಅದ. ನಿಂದ ಯಾವುದು? ಇದು ಬಾಜುದೆ.
ಅದು ಅದು
ಅಲ್ಲ ಸರ್, ಇಲ್ಲಿ ಬಾಜುದೆ ಹಂಗಲ್ಲ, ಪೂರಾ
ಏನ್ ನೋಡ್ಬೇಕು ನಮ್ಮ ಉಳ್ಳಾಕಿ ಅಂದಿಲ್ರಿ.
ಪೂರಾ ಅದು ಅದು ಬಿಟ್ಟು ನೀವು ಬೇರೆ ಏನಿಲ್ಲ. ನಾ ಇವ್ರಿಗೆ ಏನಲ್ಲ, ನೀರು ಮುಳುಗಾರ್ದು ಹಳ್ಳ ಬಂದಿಲ್ಲ ಅಂತ. ನೀವೇನು ಟೆನ್ಷನ್ ತೊಗೊಬೇಡ್ರಪ್ಪ.
ನಮ್ಮ ಕೊಸ್ಗಳು ಹೆಂಗ್ ಮಾಡ್ಬೇಕ್ರಿ? ಹತ್ತು ಮ್ಯಾಲೆ ಇದ್ದಾವ ನಾವು.
ಶಂಬೋಟಕ್ಕೆ ನಾನು ನಿಮ್ಗೆ ಬದುಕಿಸ್ತೀನಪ್ಪ. ಸರ್ಕಾರ ಏನು ಮಾಡಿದ್ರೆ ನಾ ಬದುಕಿಸ್ತೀನಿ, ಆಯ್ತಾ? ಅರ್ಥ ಮಾಡ್ಕೊ. ಸರ್ಕಾರ ಏನು ಮಾಡಿದ್ರೆ ನಾ ಬದುಕಿಸ್ತೀನಿ ಅಂತ ತಿಳ್ಕೊ, ಅರ್ಥ ಮಾಡ್ಕೊಂಡು. ನಾ ಮತ್ತೆ ಈಗ ಇದು ಅರ್ಜೆಂಟ್ ಇಷ್ಟು ಫೋಟೋ ಗಿಟೋ ಎಲ್ಲ ಮಾಡ್ಕೊಂಡು ಸತೀಶ್ ಜಾರಕಿಹೊಳಿ ಸಾಬ್ರ ಬಲ್ಲಿ ನಡೆದೀನಿ ನಾನು. ಎಲ್ಲ ಬ್ರಿಡ್ಜ್ ಎಲ್ಲ ಕಿತ್ಕೊಂಡು ಹೋಗ ನೋಡ್ಲತ್ತೀರಲ್ಲ, ತಿಳಿತಾ? ರೆವೆನ್ಯೂ ಮಿನಿಸ್ಟ್ರಿಗೂ ಭೇಟಿ ಆಗ್ತೀನಿ, ಕೃಷ್ಣ ಬೈರೇಗೌಡರಿಗೆ. ಈಸ್ ಮಂದಿ ಹಿಂಗೆ ನಿಕ್ಕ ರೋಡಿನ ಮೇಲೆ ಅರ ಅಲ್ಲ, ಈಸ್ ಮಂದಿ ನಿಕ್ಕ ರೋಡಿನ ಮೇಲೆ ಅರ. ಈಗ ಅದೇ ಉಪಜೀವನ ಇತ್ತು, ಏನ್ ಮಾಡ್ಬೇಕಂತೇಳಿ ಹೋಗಿ ಅವ್ರ ಕೈಕಾಲು ಹಿಡಿದು ನಿಮ್ಗೆ ಏನ್ರ ಸಹಾಯ ಮಾಡ ನೀ ಗಾಬ್ರಾಸ್ಬೇಡಪ್ಪ, ನಾ ಇದ್ದೀನಪ್ಪ ಮಾರ, ನಿನ್ ಕೈ ಮುಗಿತೀನಿ, ಗಾಬ್ರಾಸ್ಬೇಡ, ಆಯ್ತಾ?
ಬೇಕಾದ್ರೆ.
ನಾ ನಾ ಇದ್ದೀನಿ, ಟೆನ್ಷನ್ ತಗೋಬೇಡ.
ಅದು ಏನು ಹಳದಲ್ಲ, ಪೂರ ಬಂದು ಸರ್ಕಾರ ಹೊಲದಾಗೆ ಅಲ್ಲೇ ಬರ್ತದೆ.
ಏನ್ ಗಾಬ್ರಾಸ? ಯಾರು ಎರಡು ಮೂರು ಹೊಲ ನನ್ನ ಮೇಲೆ ವಿಶ್ವಾಸ ಆಯ್ತಾ? ನೂರಕ್ಕೆ ನೂರು ಸಹಾಯ ಮಾಡಿಸ್ತೀರಪ್ಪ, ಗಾಬರಿ ಆಗ್ಬೇಡ್ರಿ. ನಾ ಶಂಬರ್ ಟಕ್ಕೆ ಸಹಾಯ ಮಾಡಿಸ್ತೀನಿ. ಹಾ, ಏನ್ ನಿಂದೆಲ್ಲದರೂ ಹೊಲ?
ಇಲ್ಲದ್ರಿ ಸರ್.
ಇವ್ರು ಮೂವರ್ದು ಇಲ್ಲೇ ಅದ. ನಿಂದ ಯಾವುದು? ಇದು ಬಾಜುದೆ.
ಅದು ಅದು
ಅದು ಅದು ಬಿಟ್ಟರೆ ನೀವು ಬೇರೆ ಏನಿಲ್ಲ. ನಾ ಇವ್ರಿಗೇನಲ್ಲ ಇವ್ರು ಮೂರ್ನಾರು ಎಲ್ಲ ನೀವೇನು ಟೆನ್ಷನ್ ತೊಗೋಬೇಡ್ರಪ್ಪ. ಶಂಬೋಟಕ್ಕೆ ನಾನು ನಿಮ್ಗೆ ಬದುಕಿಸ್ತೀನಪ್ಪ. ಸರ್ಕಾರ ಏನು ಮಾಡಿದ್ರೆ ನಾ ಬದುಕಿಸ್ತೀನಿ, ಆಯ್ತಾ? ಅರ್ಥ ಮಾಡ್ಕೊ. ಸರ್ಕಾರ ಏನು ಮಾಡಿದ್ರೆ ನಾ ಬದುಕಿಸ್ತೀನಿ ಅಂತ ತಿಳ್ಕೊ, ಅರ್ಥ ಮಾಡ್ಕೊಂಡು. ನಾ ಮತ್ತೆ ಈಗ ಇದು ಅರ್ಜೆಂಟ್ ಇಷ್ಟು ಫೋಟೋ ಗಿಟೋ ಎಲ್ಲ ಮಾಡ್ಕೊಂಡು ಸತೀಶ್ ಜಾರಕಿಹೊಳಿ ಸಾಬ್ರ ಬಲ್ಲಿ ಹಿಡ್ದೀನಿ ನಾನು. ಎಲ್ಲ ಬ್ರಿಡ್ಜ್ ಎಲ್ಲ ಕಿತ್ಕೊಂಡು ಹೋಗ ನೋಡ್ಲತ್ತೀರಲ್ಲ, ತಿಳಿತಾ? ರೆವಿನ್ಯೂ ಮಿನಿಸ್ಟರ್ಗೂ ಭೇಟಿ ಆಗ್ತೀನಿ, ಕೃಷ್ಣ ಬೈರೇಗೌಡ್ರಿಗೂ. ಈಸ್ ಮಂದಿ ಹಿಂಗೆ ನಿಕ್ಕ ರೋಡಿನ ಮೇಲೆ ಅರ ಅಲ್ಲ, ಈಸ್ ಮಂದಿ ನಿಕ್ಕ ರೋಡಿನ ಮೇಲೆ ಅರ. ಈಗ ಅದೇ ಉಪಜೀವನ ಇತ್ತು, ಏನ್ ಮಾಡ್ಬೇಕಂತ ಹೇಳಿ ಹೋಗಿ ಅವ್ರ ಕೈಕಾಲು ಹಿಡಿದು ನಿಮ್ಗೆ ಏನ್ರ ಸಹಾಯ ಮಾಡ.
ಬೇಕಾದ್ರೆ
ನೀ ಗಾಬ್ರಾಸ್ಬೇಡಪ್ಪ, ನಾ ಇದ್ದೀನಪ್ಪ ಮಾರ, ನಿನ್ ಕೈ ಮುಗಿತೀನಿ, ಗಾಬ್ರಾಸ್ಬೇಡ, ಆಯ್ತಾ? ನಾ ನಾ ಇದ್ದೀನಿ, ಟೆನ್ಷನ್ ತಗೋಬೇಡ.
ಅಣ್ಣ, ಅದು ಏನು ಹಳದಲ್ಲ, ಪೂರ ಬಂದು ಸರ್ಕಾರ ಹೊಲದಾಗೆ ಅಲ್ಲೇ ಬರ್ತದೆ. ಪೂರ ಹೊಲ ಪೂರ ಇದಕ್ಕಿಂತ ಮ್ಯಾಗಿನಾಗೆಲ್ಲ ಇರ್ತಿದ್ದಾರೆ.
ಏನ್ ಗಾಬ್ರಾಸ್? ರೋಡೇ ಕಿತ್ಕೊಂಡಣ. हाँ, उन्हीं है अभी, इसलिए हमको फर्क पड़ा, नहीं तो मैं
ब्रिज का तो होगा, लेकिन इसके नीचे जितने भी खेता है वो पूरा पूरा ये हो गया।
ಅದು ನೋಡ್ರಿ, ಕಾಲಿ ಏನು ಮಾಡಿಸ್ಬೇಕಾಯ್ತು ಸರಿ ಇಲ್ಲ. ಇದು ಕೆಳಕ್ಕಿದ್ದು ಬಿದ್ದಿದ್ದು ಫೋಟೋ ಬರೋ ಕೊಡಪ್ಪ ಇದು. ಕ್ಲೀನ್.
ಸರ, ನಮ್ದು ಏನೂ ಉಳ್ದಿಲ್ರಿ ಹಿರಿಯರ್ದಾಗ.
ಒಂದು ಕೇಳಪ್ಪ, ನೀವು ಒಂದ್ ಜರ ತಾಳ್ಮೆ ಕೇಳಪ್ಪ, ಜರ ತಾಳ್ಮೆಯಿಂದಿರಿ ನೀವು.
ಅಲ್ಲ
ಇಲ್ಲಿ ಕೇಳು, ನಾ ಮುಂಜಾನೆ ಓಡಾಡ್ಲತ್ತೀನಿ ಇಲ್ಲೇ.
ಹ್ಞೂ, ನೀವು ಓಡಾಡ್ಲತ್ತೀರಿ.
ತಹಶೀಲ್ದಾರ್ ನನ್ನ ಸಂಘಟನ, ಎ ಡಬ್ಲ್ಯೂ ನನ್ನ ಸಂಘಟನ. ಕೇಳ್ರಿ, ನಾಲ್ಕು ಗಂಟೆಗೆ ಜಿಲ್ಲಾಧಿಕಾರಿ ಬರ್ತಾರ, ಡಿ ಸಿ ಬರ್ತಾರ ನಾಲ್ಕು ಗಂಟೆಗೆ.
ಏನ್ ನೋಡ್ರಿ ಸರ, ಅದು ನೀವು ಆಶ್ವಾಸನೆ ಬ್ಯಾಡ್ರಿ ಸರ.
ನೀವು ಇಲ್ಲಿ ನೋಡಪ್ಪ, ಇಲ್ಲಿ ಕೇಳು ಮಾರಾಯ,
ಇಲ್ಲಿ ತಾಯಿ ತಂದೆ ಇಲ್ರಿ, ಒಂಟ ಮಗ ಇದಿಲ್ರಿ ಸರ. ನಮ್ಗೆ ಬಾ ಕೇಳಿ ಹೇಳ್ರಿ ಅವ.
ಕೇಳಪ್ಪ ಅಲ್ಲಿ. ಹಲೋ, ಅಳಬೇಡವ, ನಾ ಸಹಾಯ ಮಾಡ್ತೀನಿ ನಿಮ್ಗ, ಅರ್ಥ ಮಾಡ್ಕೋರಿ. ಇಲ್ಲಿ ನಾ ಇದ್ದೀನೋ ಮಾರಾಯ ನಿನಗ. ಇಲ್ಲಿ ಯಾರ್ದು ತೆಳ ಕೇಳು.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.